Chikkaballapur ತಾಲೂಕಿನಲ್ಲಿ ಕೆಆರ್ಎಸ್ ಮಾದರಿ ಡ್ಯಾಂ ನೋಡಲು ಸಿಗುವ ಕೆರೆ ಎಂದರೆ ಅದು ಶ್ರೀನಿವಾಸ ಸಾಗರ. ಈ ಕೆರೆಗೆ ಈಗ ಎಚ್ ಎನ್ ವ್ಯಾಲಿ ಬಿಟ್ಟಿರುವುದರಿಂದ ಸ್ವಲ್ಪ ಮಳೆ ಬಿದ್ದರೂ ಸಹ ಕೋಡಿ ಹರಿಯುತ್ತಿರುತ್ತದೆ. ಹಾಗಾಗಿ ಈ ಸಾಗರ ನೋಡಲು ಸದಾ ಪ್ರವಾಸಿಗರ ಪ್ರಯಾಣ ಇದ್ದೇ ಇರುತ್ತದೆ. ಇದರ ಜೊತೆ ಈಗ ಸಣ್ಣ ನೀರಾವರಿ ಇಲಾಖೆ ಅನುಮತಿಯೊಂದಿಗೆ ತ್ರಿಪುರಿ ಸಂಸ್ಥೆ ಬೋಟಿಂಗ್ ಶುರು ಮಾಡಿರುವುದರಿಂದ ಇನ್ಮುಂದೆ ಶ್ರೀನಿವಾಸ ಸಾಗರ ಜನಸಾಗರವಾಗಿ ಪರಿವರ್ತನೆಯಾಗಬಹುದು ಎನ್ನಲಾಗುತ್ತಿದೆ. ಇಂದು ಬೋಟಿಂಗ್ ವಿಹಾರ ಪ್ರಾರಂಭಿಸಲಾಗಿದ್ದು, ನಿರ್ವಾಹಕರಾದ ಭೂಷಣ್ ಮತ್ತು ಅಲ್ಲು ಅನಿಲ್ ಪ್ರಾರಂಭೋತ್ಸವದ ದಿನಕ್ಕಾಗಿ ಇಂದು ಆಗಮಿಸಿದ ಎಲ್ಲ ಪ್ರವಾಸಿಗರಿಗೂ ಉಚಿತವಾದ ಬೋಟಿಂಗ್ ಕಲ್ಪಿಸಿದ್ದರು.
ನಾವು ಇಲ್ಲೇ ಪಕ್ಕದವರು, ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತಂದ್ರೆ ಇವತ್ತು ಫ್ರೀ ಇತ್ತು ಅಂತ ಗೊತ್ತಾಯಿತು. ಇವತ್ತೇ ಆರಂಭ ಆಗಿರೋದು. ಅದರಿಂದ ಹೋದ್ರಿ, ತುಂಬ ಅನುಭವ ತುಂಬ ಚೆನ್ನಾಗಿತ್ತು. ಈಗ ಬೆಂಗಳೂರಲ್ಲೆಲ್ಲ ಹೋಗ್ಬೇಕು, ಅವರೆಲ್ಲ ಸಂಡೇ ಲೀವ್ ಇರುತ್ತಲ್ವ, ಅವರು ಹತ್ರ ಇರುತ್ತೆ, ಬರಬಹುದು. ಬಂದು ಫ್ಯಾಮ್ಲಿ ಸಮೇತ ಆರಾಮಾಗಿ ಸುತ್ತಾಡ್ಕೊಂಡು, ನೇಚರ್ ಇದೆ, ಒಳ್ಳೆ ನೇಚರು, ಆಗ ತುಂಬ ಒಳ್ಳೆ ಸರ್ವಿಸು ಇದೆ, ತುಂಬ ಚೆನ್ನಾಗಿದೆ ಅನುಭವ. ಫ್ಯಾಮ್ಲಿ ಮಕ್ಕಳು ಎಲ್ಲ ಬರಬಹುದು, ವಯಸ್ಸಾದವ್ರು ಸಹ ಬರ್ಬೋದು, ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು. ಆಯಿತು.
ಇನ್ನು ಬೋಟಿಂಗ್ ವ್ಯವಸ್ಥೆ ಮಾಡಿ ಮತ್ತಷ್ಟು ಪ್ರವಾಸಿಗರನ್ನ ಶ್ರೀನಿವಾಸ ಸಾಗರದತ್ತ ಸೆಳೆಯಲು ನಮಗೆ ದೂರದ ಮೈಸೂರು, ಗೋವಾ, ಮುರುಡೇಶ್ವರದಂಥ ಪ್ರವಾಸಿ ಸ್ಥಳಗಳು ಪ್ರೇರಣೆಯಾಗಿದ್ದು, ನಮ್ಮ ಸುತ್ತಮುತ್ತ ಯಾವುದೇ ನದಿ ನಾಲೆಗಳಿಲ್ಲ. ಹಾಗಾಗಿ ಬೋಟಿಂಗ್ ನೋಡೋ ಅವಕಾಶವೂ ಈ ಭಾಗದ ಜನರಿಗೆ ಸಿಗುತ್ತಿರಲಿಲ್ಲ. ಇಂದಿನಿಂದ ಪೊಶೆಟ್ಟಿಹಳ್ಳಿ ಪಂಚಾಯಿತಿ ಸಣ್ಣ ನೀರಾವರಿ ಇಲಾಖೆ ಹಾಗೂ ಸುತ್ತಮುತ್ತಲ ಮುಖಂಡರುಗಳ ಆಪೇಕ್ಷೆಯಿಂದಾಗಿ ಬೋಟಿಂಗ್ ಪ್ರಾರಂಭ ಮಾಡಿದ್ದೇವೆ. ಇನ್ನು ಬೋಟಿಂಗ್ಗೆ ಬರುವ ಪ್ರವಾಸಿಗರ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ, ಜಾಕೆಟ್ ವ್ಯವಸ್ಥೆ ಮಾಡಿಕೊಡಲಾಗಿದೆ. ದೊಡ್ಡವರಿಗೆ ಇನ್ನೂರು ರೂಗಳು, ಚಿಕ್ಕವರಿಗೆ ಎಂಬತ್ತು ರೂನಂತೆ ಟಿಕೆಟ್ ದರ ನಿಗದಿಗೊಳಿಸಲಾಗಿದೆ. ಅಂಗವಿಕಲರು ಮತ್ತು ಶಾಲಾ ಮಕ್ಕಳು ಅವರ ಶಾಲಾ ಸಿಬ್ಬಂದಿಯೊಂದಿಗೆ ಬಂದರೆ ಉಚಿತ ಬೋಟಿಂಗ್ಗೆ ಅವಕಾಶ ಕಲ್ಪಿಸಲಾಗಿದೆ ಎಂದು ನಿರ್ವಾಹಕ ಅಲ್ಲು ಆನಂದ್ ಮತ್ತು ಭೂಷಣ್ ತಿಳಿಸಿದ್ದಾರೆ.
ಇವತ್ತು ಶ್ರೀನಿವಾಸ ಸಾಗರದಲ್ಲಿ ಏನು ಇವತ್ತೊಂದು ಸಾ ಐನೂರು ಆರುನೂರು ಜನ ಸೇರಿದ್ರು ಇವತ್ತೇ. ಇದೇ ಶನಿವಾರ ಭಾನುವಾರ ಹೋದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರ್ತಾರೆ. ಎಲ್ಲರೂ ನಮ್ಮ Chikkaballapur ಜನತೆ, ಆಮೇಲೆ ಎಲ್ಲೆಲ್ಲೋ ಚಿಂತಾಮಣಿ ನಮ್ಮ ಡಿಸ್ಟಿಕ್ ಜನ ಎಲ್ಲ ಬಂದು ಇಲ್ಲಿ ಶ್ರೀನಿವಾಸ ಸಾಗರದಲ್ಲಿ ಬೋಟಿಂಗ್ ಉದ್ಘಾಟನೆ ಕಾರ್ಯಕ್ರಮ ಆಗಿದೆ. ಎಲ್ಲರೂ ಬಂದು ಇಲ್ಲಿ ನೋಡಿ ಪ್ರೋತ್ಸಾಹಿಸಿ,
ಆಶೀರ್ವಾದ
ಆಶೀರ್ವದಿಸಿ, ಆಮೇಲೆ ಎಲ್ಲ ಎಂಜಾಯ್ ಮಾಡಬೇಕು ಅಂತ ಮನವಿ ಮಾಡ್ಕೊಳ್ತೀನಿ.
ಬೇರೆ ಕಡೆ ಎಲ್ಲ ಬೋಟಿಗೆ ಮುನ್ನೂರು, ಇನ್ನೂರೈವತ್ತು, ನಾನ್ನೂರು ರೂಪಾಯಿವರೆಗೂ ಇದೆ. ನಮ್ಮ ಭಾಗದಲ್ಲಿ ಇನ್ನೂರು ರೂಪಾಯಿ ಇಟ್ಟಿದ್ದೀವಿ. ಹನ್ನೆರಡು ವರ್ಷದ ಒಳಗಡೆ ಇರೋರಿಗೆ ಎಂಬತ್ತು ರೂಪಾಯಿ ಇಟ್ಟಿದ್ದೀವಿ. ಆರು ವರ್ಷದವ್ರಿಗೆ ಯಾವುದೇ ರೀತಿ ಚಾರ್ಜ್ ತೊಗೊಳ್ಳಲ್ಲ. ಬೆಳಗ್ಗೆ ಏಳರಿಂದ ಸಾಯಂಕಾಲ ಆರು ಗಂಟೆ. ಮಳೆಗಾಲದಲ್ಲಿ ಜಾಸ್ತಿ ಮಳೆ ಬೀಳ್ತಾ ಇರುತ್ತಲ್ಲ, ಆ ಟೈಮಲ್ಲಿ ನಿಲ್ಲಿಸಿರ್ತೀವಿ. ಅದು ಬಿಟ್ಟು ಬೇರೆ ಟೈಮಲ್ಲಿ ನಾವು ರನ್ ಮಾಡ್ತೀವಿ. ಅದಕ್ಕೆ ಅದಕ್ಕೆ ಬೇಕಾದಂತಹ ಡ್ರೈವರ್ಸ್ಗಳು ಮಳೆ ಬಗ್ಗೆ, ಹವಾಮಾನದ ಬಗ್ಗೆ ಅವ್ರಿಗೆ ಗೊತ್ತಿರುತ್ತೆ. ಎಲ್ಲಿ ಯಾವಾಗ ಏನಾಗುತ್ತೆ ಅದ್ರ ಬಗ್ಗೆ ಪೂರ್ಣ ಮಾಹಿತಿ ಅವ್ರಿಗಿರುತ್ತೆ. ಲೈಫ್ ಜಾಕೆಟ್ ಕೊಡ್ತೀವಿ, ಸಿ ಸಿ ಕ್ಯಾಮ್ರಾ ಅಳವಡಿಕೆ ಮಾಡಿದ್ದೀವಿ, ಆಮೇಲೆ ಟಾಯ್ಲೆಟ್ ಫೆಸಿಲಿಟೀಸ್ ಕೊಟ್ಟಿದ್ದೀವಿ, ವಾಟ್ರ್ ಫೆಸಿಲಿಟೀಸ್ ಕೊಟ್ಟಿದ್ದೀವಿ, ಫಸ್ಟ್ ಏಡ್ ಕಿಟ್ ಇದೆ. ಈಗ ಯಾವುದೇ ಜಾಕೆಟ್ ಇಲ್ಲದ ಹಾಗೆ ನಾವು ಬೋಟ್ ಇಳಿಸಲ್ಲ ಯಾವುದೇ ಕಾರಣಕ್ಕೂ.
ಇನ್ನು ಇಷ್ಟು ದಿನ ಶ್ರೀನಿವಾಸ ಸಾಗರ ಕೆರೆ ನೋಡಲು ಬರುತ್ತಿದ್ದ ಕೆಲವು ಕಾಲೇಜು ವಿದ್ಯಾರ್ಥಿಗಳು, ಪ್ರವಾಸಿಗರು ನೀರನ್ನ ನೋಡಿ ಆಸೆಯಿಂದ ಈಜಲು ಹೋಗಿ ಜೀವ ಕಳೆದುಕೊಳ್ಳುತ್ತಿದ್ರು. ಈಗ ಸದಾ ಸಿಸಿ ಕ್ಯಾಮೆರಾ ಮತ್ತು ಬೋಟ್ ನಡೆಸುವ ವ್ಯವಸ್ಥಾಪಕರು ಇಲ್ಲಿರುವುದರಿಂದ ಸಾವು ನೋವುಗಳು ಕಡಿಮೆಯಾಗಿ ನಲಿವು, ಆಟ ಪಾಠ ಹೆಚ್ಚಾಗಬಹುದೇ ಕಾದು ನೋಡಬೇಕಾಗಿದೆ. K S Narayanaswamy, E news TV, Chikkaballapur.